ನಾಡಿನ ಸಮಸ್ತ ಜನತೆಗೆ ಡಿವಿಜಿ ವಾಯ್ಸ್ ಕರಿಯಪ್ಪ ಮಾಡುವ ನಮಸ್ಕಾರ. ಬಟ್ ಇವತ್ತು ಯಾಕೆ ನಾನು ನಿಮಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಂದು ಮಕರ ಸಂಕ್ರಾಂತಿ ಹಬ್ಬ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಬೇಕು ಅನ್ನೋ ವಿಚಾರವನ್ನಿಟ್ಕೊಂಡು ನಾನು ನಿಮಗೆ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ಸಂಕ್ರಾಂತಿ ಹೇಗೆ ಬಂತು, ಸಂಕ್ರಾಂತಿ ಯಾಕೆ ಮಾಡಬೇಕು, ಈ ಸಂಕ್ರಾಂತಿಯ ವಿಶೇಷತೆಗಳೇನು ಅನ್ನೋದ್ರ ಬಗ್ಗೆ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ನಿಮಗೆ ತಿಳಿಸುವಂತ ಪ್ರಯತ್ನವನ್ನು ಸಹ ನಾನು ಮಾಡ್ತೀನಿ. ಈ ಸಂಕ್ರಾಂತಿ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಸುಖ, ಕಷ್ಟ ಬಂದಾಗ ಅವರಿಗೆ ಸಹಾಯವಾಗಿ ನಿಲ್ಲಿ, ಸುಖ ಬಂದಾಗ ಅವರಿಗೆ ಸಹಾಯವಾಗಿ ನಿಲ್ಲಿದ್ರು ಪರವಾಗಿಲ್ಲ ಎಂಬ ಒಂದು ವಿಚಾರವನ್ನು ವಿಚಾರವನ್ನು ಇಟ್ಕೊಂಡು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ಈ ಸಂಕ್ರಾಂತಿಯ ಹಬ್ಬಕ್ಕೆ ಪ್ರತಿಯೊಬ್ಬರು ಸಹ ಆ, ಹೊಸ ವರ್ಷ ಅಂತಲೇ ಆಚರಿಸ್ತಾರೆ. ಈ ಜನವರಿ ತಿಂಗಳಲ್ಲಿ ಬರ್ತಕ್ಕಂಥ ಮಕರ ಸಂಕ್ರಾಂತಿ ಏನು ಶಬರಿಮಲೆ, ಕೇರಳದಲ್ಲಿರ್ತಕ್ಕಂಥ ಶಬರಿಮಲೆಯ ದಿವ್ಯ ದರ್ಶನವನ್ನು ಪಡೆಯುವ ಒಂದು ಸುತ್ಸಮಯ ಈ ಮಕರ ಸಂಕ್ರಾಂತಿ. ನಾನು ಸಹ ಸುಮಾರು ಹದಿನೇಳು ಬಾರಿ ಶಬರಿಮಲೆಗೆ ಆ, ಹೋಗಿದ್ದೇನೆ. ಅದರಲ್ಲಿ ಮೂರು ಬಾರಿ ದೊಡ್ಡ ಪಾದವನ್ನು ಮಾಡಿದ್ದೇನೆ. ಇನ್ನು ಹದಿನಾಲ್ಕು ಬಾರಿ ಸಣ್ಣ ಪಾದ, ಅಂದ್ರೆ ಪಂಪದಿಂದ ಏನು ಹೋಗ್ಬೇಕು ಅಲ್ಲಿಂದ ಹೋಗ್ತಾ ಇದ್ದೀನಿ. ಬಟ್ ಇವತ್ತು ಆ, ಬಹಳ ಅತಿ ಅದ್ಭುತವಾದ ದಿನ, ಕ್ಷಣ. ನೀವು ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ವಿಚಾರವನ್ನ ಬೇಡಿಕೊಂಡು ದೇವರ ಹೆಸರಿನಲ್ಲಿ ಧ್ಯಾನ ಮಾಡಿ. ಈ ಸಮಯಕ್ಕೆ ನೀವು ಒಂದು ನಿಮಿಷಗಳ ಕಾಲ ಅದರ ಬಗ್ಗೆ ಚಿಂತನೆ ಮಾಡಿ. ಯಾರ ಬಗ್ಗೆಯೂ ಸಹ ಕೆಟ್ಟ ಯೋಚನೆಯನ್ನು ಮಾಡದೆ, ಯಾರ ಬಗ್ಗೆಯೂ ಸಹ ಕೆಟ್ಟ ಆಲೋಚನೆಯನ್ನು ಮಾಡದೆ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರನ್ನು ಬಲಿಪಶು ಮಾಡದೆ, ನಿಮ್ಮ ಸಹಚರರಿಗೂ ಸಹ ಒಳ್ಳೆಯದಾಗುವ ರೀತಿಯಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿ. ಏಕೆಂತ ಹೇಳಿದರೆ ಇದು ಸುಸಮಯ. ಈ ಸಮಯ ಮತ್ತೆಂದು ತಿರುಗಿ ಬಾರದು. ಹಾಗಾಗಿ ಪ್ರತಿಯೊಬ್ಬರೂ ಸಹ ಒಳ್ಳೆಯದನ್ನ ಬಯಸಿ, ನಿಮಗೂ ಸಹ ಒಳ್ಳೆಯದು ಆಗುತ್ತದೆ ಅಂತ ಹೇಳ್ತಾ, ಇವತ್ತಿನ ಈ ಮಕರ ಸಂಕ್ರಾಂತಿಯ ಪ್ರಯುಕ್ತ ಸಮಸ್ತ ಜನತೆಗೂ ಡಿವಿಜಿ ವಾಯ್ಸ್ ಮೂಲಕ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಒಳ್ಳೆಯದನ್ನು ಮಾಡಲಿ, ಪ್ರತಿಯೊಬ್ಬರ ಕಷ್ಟಗಳನ್ನು ನೀಗಿಸಲಿ, ಪ್ರತಿಯೊಬ್ಬರ ಕಷ್ಟಗಳನ್ನು ಕಹಿ ಬಾರದ ರೀತಿಯಲ್ಲಿ ಸಿಹಿಯಲ್ಲಿಯೇ ಸಹ ಅವರಿಗೆ ಸಂತೋಷವನ್ನು ತೃಪ್ತಿಕರವಾಗಿ ಕೊಡಲಿ ಎಂದು ಹೇಳುತ್ತಾ ಇವತ್ತಿನ ಈ ಸಂಕ್ರಾಂತಿ ಹಬ್ಬದ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.